Shivamogga ಜಿಲ್ಲೆಯ ಅಹಿಂದ ಸಂಘಟನೆಗೆ ಮುಖ್ಯ ಸಂಚಾಲಕರಾಗಿ kallappa ಚಿತ್ರಟಹಳ್ಳಿ ಆಯ್ಕೆ. Soraba ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದ ತಿಳಿಸಿದ kallappa. ಹೌದು, ಸಮಾಜದಲ್ಲಿ ಸ್ವಾತಂತ್ರ್ಯದ ನಂತರವೂ ಕೂಡ ಎಷ್ಟೋ ಸಮಾಜಗಳಿಗೆ ನ್ಯಾಯ ಸಿಕ್ಕಿಲ್ಲ. ಸಮಾಜದವರಿಗೆ ನ್ಯಾಯಕೊಡಿಸುವುದೇ ನಮ್ಮ ಅಹಿಂದ ಸಂಘಟನೆಯ ಧ್ಯೇಯವಾಗಿದೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಗುವುದೇ ಈ ಸಂಘಟನೆಯ ಧ್ಯೇಯ. ನಿಮ್ಮೆಲ್ಲರ ಸಹಕಾರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾಗಿದೆ. ಸಂಘಟನೆಯನ್ನ ಬೆಳೆಸಲು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಸದಾ ನಿಮ್ಮ ಸಹಕಾರವಿರಲಿ ಎಂದು kallappa ಹೇಳಿದ್ರು.
pressmeet ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ಶಿವಮೊಗ್ಗ ಜಿಲ್ಲಾ ಎಲ್ಲ ತಾಲೂಕುವಾರು ಅಹಿಂದ ಸಮುದಾಯದ ಎಲ್ಲ ಪ್ರಮುಖರು ಮತ್ತು ಮುಖಂಡರು ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸೇರಿ ಶಿವಮೊಗ್ಗ ಪತ್ರಿಕಾ ಭವನದಲ್ಲಿ ಯುನಾನಿಮಸ್ ಆಗಿ ನನ್ನನ್ನು ಪ್ರಮುಖ ಮುಖ್ಯ ಸಂಚಾಲಕನನ್ನಾಗಿ ಅಹಿಂದ ಚಳುವಳಿ ಮತ್ತು ಸಂಘಟನೆ ಹೋರಾಟಕ್ಕೆ ನನ್ನನ್ನು ಪ್ರಮುಖನನ್ನಾಗಿ ಆಯ್ಕೆ ಮಾಡಿದೆ. ಅಹಿಂದ ಸಂಘಟನೆ ಉದ್ದೇಶ ಇವತ್ತು ಸಂವಿಧಾನಬದ್ಧವಾಗಿ ಹಲವಾರು ಸ್ವತಂತ್ರ ಸ್ವತಂತ್ರ ನಂತರದಲ್ಲಿ ಸಂವಿಧಾನಬದ್ಧವಾಗಿ ಏನೆಲ್ಲ ಕಾಯ್ದೆಗಳು ಬಂದವು ಜನಪರವಾಗಿರ್ತಕ್ಕಂಥವು, ಆ ಜನಪರವಾಗಿ ಬಂದಿರತಕ್ಕಂಥ ಕಾಯ್ದೆಗಳ ಪ್ರಕಾರ ಆಡಳಿತದಲ್ಲಿ ಹಲವಾರು ಜನಾಂಗಗಳಿಗೆ, ಜಾತಿ ವರ್ಗಗಳಿಗೆ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗಬೇಕು, ಅವರ ಬದುಕು ಕೂಡ ಹಸನಾಗಬೇಕು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತಕ್ಕಂಥ ಆಶಯ ಸಂವಿಧಾನ ಏನು ಹೇಳಿದೆ ಅದರ ಧ್ಯೇಯೋದ್ದೇಶಕ್ಕೆ ಅನುಗುಣವಾಗಿ ಯಾರು ಇದರಿಂದ ವಂಚಿತರಾಗಿದ್ದಾರೆ ಅಂಥವರಿಗೆ ಧ್ವನಿಯಾಗಿ ಅಹಿಂದ ಸಂಘಟನೆ ನಿಂತು ಧೈರ್ಯ ತುಂಬಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಸಂಘಟನೆ ಪ್ರಾರಂಭವಾಗಿದೆ. ಸಿದ್ದಯ್ಯ ಮೂರ್ತಿಯವರು ಈ ರಾಜ್ಯದ ಈ ಒಂದು ಅಹಿಂದ ಸಂಘಟನೆಯ ಪ್ರಮುಖರು, ರಾಜ್ಯ ಮಟ್ಟದ ಅವರನ್ನೇ ಪ್ರಮುಖ ಸಂಚಾಲಕರು, ಅದೇ ರೀತಿ ಜಿಲ್ಲಾವಾರು ಪ್ರಮುಖ ಸಂಚಾಲಕರು, ಜಂಟಿ ಸಂಚಾಲಕರನ್ನು ಮಾಡಿ ಬಾಡಿಯನ್ನು ರೆಡಿ ಮಾಡಿದ್ದಾರೆ. ಅದರ ಅಂಡರ್ನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ತದೆ. ಯಾರು ಶೋಷಿತರಿದ್ದಾರೆ, ಯಾರು ಧ್ವನಿ ಇಲ್ದರಿದ್ದಾರೆ, ಯಾರಿಗೆ ಅನಾಥ ಪ್ರಜ್ಞೆ ಅವರಿಗೆ ಆಡಳಿತದಲ್ಲಿ ಸದಾ ಅವರಿಗೆ ಎದ್ದು ಕಾಣ್ತಾ ಇದೆ, ಆ ಅನಾಥ ಪ್ರಜ್ಞೆಯಲ್ಲಿದ್ದಾರೆ. ಅವರಿಗೆ ಅಹಿಂದ ಸಂಘಟನೆ ಬೆಂಬಲಿಸ್ತದೆ. ಅಹಿಂದ ಸಂಘಟನೆ ಅಹಿಂದ ರಾಜಕಾರಣಕ್ಕೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಾಂಗಕ್ಕೆ ಮತ್ತು ಅಹಿಂದ ಸಂಘಟನೆಯಲ್ಲಿ ಬಂದಿರತಕ್ಕಂಥ ಅವರ ಧ್ಯೇಯೋದ್ದೇಶಗಳಿಗೆ ಅವರ ಪರವಾಗಿ ಏನು ಸ್ಪಂದಿಸ್ತಕ್ಕಂಥ ಯಾವುದೇ ರಾಜಕಾರಣ ಇರಲಿ ಅವ್ರಿಗೆ ನಾವು ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಸ್ನೇಹಿತರು ಹೇಳ್ದಂಗೆ ಕಾಂತರಾಜ್ ವರದಿ ಸವಿಸ್ತಾರವಾಗಿ ಅಧ್ಯಯನ ಮಾಡಿ ಎಲ್ಲರಿಗೂ ಕೂಡ ಸಮ ಒಂದು ಸಮಾಜವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿ ವರದಿ ಇನ್ನೇನು ಅನುಷ್ಠಾನಕ್ಕೆ ತರಬೇಕು ಅನ್ನೋಷ್ಟೊತ್ತಿಗೆ ಆ ವರದಿಯ ಉಸುರನ್ನು ಮೇಲ್ವರ್ಗದಲ್ಲಿ ಏನಿದ್ದವರು ಇದ್ದರು, ಅಧಿಕಾರ ಮತ್ತು ಆರ್ಥಿಕತೆಯಲ್ಲಿ ಬಲಾಢ್ಯರಾಗಿರ್ತಕ್ಕಂಥ ವ್ಯವಸ್ಥೆ ಆ ಒಂದು ಆ ಒಂದು ಸ್ಥಿತಿಯನ್ನು ಅದನ್ನು ಹಿಚ್ಕಿ ಅದರ ಉಸಿರನ್ನೇ ನಿಲ್ಲಿಸ್ತಕ್ಕಂಥ ಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಣ್ತಾ ಇದ್ದೀವಿ. ಇಂಥ ಹೊತ್ತಿನಲ್ಲಿ ಅಹಿಂದ ಸಂಘಟನೆ ಪ್ರಬಲವಾಗಿ ನಿಂತಲ್ಲಿ ಅಹಿಂದ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ, ಸಂವಿಧಾನಬದ್ಧವಾಗಿ ಅವರು ಕೆಲಸ ಮಾಡ್ತಕ್ಕಂಥವ್ರಿಗೆ ಧೈರ್ಯ ಕೊಡ್ತಕ್ಕಂಥ ಕೆಲಸವನ್ನು ಅಹಿಂದ ಸಂಘಟನೆ ಇನ್ನು ಮುಂದೆ ಮಾಡ್ತಿದೆ ಅಂತಕ್ಕಂಥದ್ದು. ಯಾವುದೇ ವರಾಯಿ ಇರಲಿ, ಚಕ್ರ ಇರಲಿ, ಭದ್ರ ಇರಲಿ, ಆಮೇಲೆ ಶರಾವತಿ ಸಂತ್ರಸ್ತರಿರಲಿ, ಅದೇ ರೀತಿಯಲ್ಲಿ ಅನ್ಆಥರೈಸ್ಡ್ ಕಲ್ಟಿವೇಷನ್ ಮಾಡ್ತಕ್ಕಂಥವ್ರು ಇರಲಿ, ಅಂಥವ್ರು ಎಲ್ಲರಿಗೂ ಕೂಡ ಧೈರ್ಯವನ್ನು ಕೊಟ್ಟು ಈಗ ಎಲ್ಲ ಕಡೆಯೂ ಅದು ಬಿದ್ದೋಗ್ತಿದೆ. ರೈತರು ಇವತ್ತು ಅನಾಥ ಪ್ರಜ್ಞೆಯಲ್ಲಿದ್ದಾರೆ. ಮುಂದೆ ಏನಪ್ಪ ನಮ್ಮ ಬದುಕು ಬಾಳು ಅಂತಕ್ಕಂಥ ಶೋಚನೀಯ ಸ್ಥಿತಿಯಲ್ಲಿದ್ದಾಗ ಅವರನ್ನು ಸಂಘಟಿಸಿ ಅವರ ಪರವಾಗಿ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸಕ್ಕೆ ಅಹಿಂದ ಸಂಘಟನೆ ಇನ್ನು ಮುಂದೆ ಸದಾ ರೆಡಿ ಇರ್ತದೆ.
ಸುದ್ದಿಗೋಷ್ಠಿಯಲ್ಲಿ ಅಹಿಂದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ರು. Vijayagowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.